Hi guys, welcome back to Prasanna Dhanush YouTube channel.
So guys, ನಾನು ಮ್ಯಾಟ್ರಿಗೆ ಬರ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಎರಡನೇ ಕಂಟೆಸ್ಟೆಂಟು lawyerjagadeesh ಅವರು ಅಂತ ಅನೌನ್ಸ್ ಆಗಿದೆ.
Yes, lawyer Jagadeesh ಅವ್ರು ಯಾರು ಅಂತ ಗೊತ್ತಿರುತ್ತೆ. ಈ ರೀಸೆಂಟಾಗಿ ತುಂಬ ವೈರಲ್ ಆದಂಥವ್ರು, ಡಿ ಬಾಸ್ ಕೇಸ್ ವಿರುದ್ಧ ಮಾತಾಡ್ದವ್ರಂಥವ್ರು.
ಸೊ ಗೈಸ್, ಒಟ್ಟಿನಲ್ಲಿ ಒಂಥರ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ಈ ಮನುಷ್ಯ. ಸ್ವಲ್ಪ ನನಗೆ ಯಾಕೋ ಸ್ಟ್ರಾಂಗ್ ಕಂಟೆಂಟರ್ ಆಗ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಿಮ್ಗೆ ಕಳೆದ ಗೊತ್ತಿರೋ ಹಾಗೆ ಕಳೆದ ಸೀಸನ್ನು ಒಬ್ಬರು ಸಂಪರ್ಕಿ ಅವರು ಬಂದಿದ್ರು. ಅದೇ ರೀತಿ ಈ ಸೀಸನಲ್ಲಿ lawyerjagadeesh ಬಂದಿದ್ದಾರೆ. ಲಾಯರು ಮೇಯ್ನಾಗಿ ಒಳ್ಳೊಳ್ಳೆ ಪಾಯಿಂಟ್ಗಳು ಗೊತ್ತು, ಎಸ್ಪೆಷಲಿ ಮಾತು ಗೊತ್ತು ಆತನಿಗೆ. ಮಾತು ಬಲ್ಲವನಿಗೆ ಜಗಳ ಇಲ್ಲ, ಗೊತ್ತಿರೋ ಹಾಗೆ ನಿಮಗೆ ಗಾದೆ ಗೊತ್ತೇ ಇದೆ. ಸೊ ನಮ್ಮ lawyerjagadeesh ಅವರು ಒಂಥರ ಸ್ಟ್ರಾಂಗೆಸ್ಟ್ ಕಂಟೆಂಟರ್ ಆಗೇ ಆಗ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇತ್ತು, ಸಬ್ಸ್ಕ್ರಿಪ್ಷನ್ ತೊಗೊಂಡು ವೋಟ್ ಮಾಡಬೇಕಾ ಅಂತ.
ಎಸ್,
ಅದು ಆ್ಯಕ್ಚುಲಿ ಗೈಸ್ ಸಬ್ಸ್ಕ್ರಿಪ್ಷನ್ ತೊಗೊಂಡೇ ವೋಟ್ ಮಾಡಬೇಕು. ಸೊ ಸದ್ಯಕ್ಕೆ ಬಿಟ್ಟಿರೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಹದಿನೈದು ನಿಮಿಷ ಮಾತ್ರ ಇರುತ್ತೆ. ಆಮೇಲೆ ನಿಮಗೆ ವೋಟಿಂಗ್ ಏನು ಬೋತ್ ಇರುತ್ತೆ ಅದು ಕ್ಲೋಸ್ ಆಗುತ್ತೆ. ಆ್ಯಕ್ಚುಲಿ ನಾನು ಸತ್ಯ ಅದು ನಿಮ್ಗೆ ತೋರ್ಸಕ್ಕೆ ಬಂದೆ ಲಾಸ್ಟ್ ವೀಡಿಯೋದಲ್ಲಿ, ಅದಾಗಿಲ್ಲ. ಬಟ್ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಆಲ್ರೆಡಿ ಇದು ನೋಡಿ lawyerjagadeesh ಅವ್ರದ್ದು ಒಂದು promo ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನಿಷಿಯಲೈಸಿಂಗ್ ಅಂತ ಬರುತ್ತೆ. ಸೊ ಹೆಲ್ ಆರ್ ಹೆವೆನ್ ಅಂತ ಬರುತ್ತೆ. ಯಾವ್ದು ಕಳ್ಸೋಣ ಗೈಸ್? ಸೊ ನಾವು ನಾವು ಅನ್ಕೊಂಡಿದ್ದೀವಿ ಸ್ವಲ್ಪ ಸ್ವರ್ಗಕ್ಕೆ ಕಳ್ಸೋಣ, ಏಜ್ ಆಗಿದೆಯಲ್ವ, ಒಂದು ಸ್ವಲ್ಪ ಅವರು ಸ್ವಲ್ಪ ಎಂಜಾಯ್ ಮಾಡಲಿ.
ಸ್ವರ್ಗದ್ದು ಅನುಭವಿಸ್ಕೊಂಬರ್ಲಿ ಅಂತ.
ಎಸ್, ಸೊ ಅವ್ರನ್ನ ಇವಾಗ ನಾನು ಹೆವೆನ್ ತಾನೆ ಸ್ವರ್ಗ ಅಂದರೆ ಕ್ಲಿಕ್ ಮಾಡಲಾ?
ಹಾಂ, ಎಸ್, ಹಾಂ,
ಓಕೆ, ಸೊ ಗೈಸ್ ನಾನು ಸಬ್ಮಿಟ್ ಮಾಡ್ತಾ ಇದ್ದೀನಿ.
okay.
Finally ಕನ್ನಡದಲ್ಲಿದೆ.
So guys, lawyer Jagadeesh ಅವ್ರಿಗೆ ಒಳ್ಳೇದಾಗಲಿ ನಮ್ಮ ಕಡೆಯಿಂದ. ಆ್ಯಂಡ್ ಬಿಗ್ ಬಾಸ್ನ ಎರಡನೇ ಕಂಟೆಸ್ಟೆಂಟ್ ಆಗಿ ಇವರು ಒಳಗಡೆ ಹೋಗಿದ್ದಾರೆ.
ಸೊ ಎಸ್, ಫೈನಲಿ ಮಾಡಿದ್ದೀನಿ. ಅವ್ರು ಆ್ಯಕ್ಚುಲಿ ಅವ್ರ ಆ್ಯಂಬಿಷನ್ ಹೇಳಿದ್ರಪ್ಪ, ಸೊ ಸಿ ಎಮ್ ಆಗಬೇಕಂತೆ ಒಂದಲ್ಲ ಒಂದಿನ. ಸೊ ಆಗಲಿ, ಯಾರಿಗೊತ್ತು, ತಲೆ ಚೆನ್ನಾಗಿದೆ. ಆ್ಯಂಡ್ ಒಂದೊಂದು ಕೆಲವೊಂದು ಏನಾದರೂ ಒಂದು ಇಲ್ಲಿಗಲ್ ನಡೀತಾ ಇತ್ತು ಅಂದರೆ ಹೋರಾಟ ಕೂಡ ಮಾಡ್ತಾರೆ.
ಹೌದು,
So one of the best. ನಾನು ಈಗ ರೀಸೆಂಟಾಗಿ ನಾನು ತುಂಬ ಯೂಟ್ಯೂಬ್ಸ್ಗಳಲ್ಲಿ ಇವ್ರದೇ ವೀಡಿಯೋಸ್ಗಳು ಪಾಪಪ್ ಆಗ್ತಾ ಇತ್ತು ನನಗೆ.
ನಾನು ಆ್ಯಕ್ಚುಲಿ ಇಲ್ಲೆಲ್ಲೋ ಸ್ಟ್ರೈಕ್ ಮಾ
ನೈಸ್ ರೋಡಲ್ಲಿ ಜಗಳ ಆಗಿತ್ತು, ಈಗ ಯಾವುದೋ ಒಂದು ನೈಸ್ ರೋಡಲ್ಲಿ ಜಗಳ ಆದಾಗೂ ಕೂಡ ಆ ವೀಡಿಯೋಸ್ಗಳು ನಾನು ರೀಸೆಂಟಾಗಿ ನಿನ್ನೆ ಕುತ್ಕೊಂಡು ನಾನು ನೋಡಿದ್ದು ಆ ವೀಡಿಯೋಸ್ನ.
ಆ್ಯಂಡ್ ರೀಸೆಂಟಾಗಿ ಒಂದು ಹೋರಾಟಕ್ಕೆ ಕೂಡ ಒಂದು ಕರೆ ನೀಡಿದರು. ಆ ಕರೆ ಸಕ್ಸಸ್ ಆಗಿದೆ ಅಂತ ಅನ್ಕೊತೀನಿ. ನೋಡೋಣ ಅವ್ರು ಹೆಂಗೆ ಆಟ ಆಡ್ತಾರೆ ಅಂತ.
ನನಗೆ ಆ್ಯಕ್ಚುಲಿ ಇದು ಶಾಕಿಂಗ್ ಅನ್ನಿಸ್ತು. ಯಾಕಂದ್ರೆ ಇವಾಗ ತಾನೇ ಹಿಂಗೆ ಹಿಂಗೆ ಜಗಳ ಆಡ್ತಿದ್ರಲ್ಲ, ಆಲ್ರೆಡಿ ಒಳಗಡೆ ಹೋಗ್ಬಿಟ್ಟವ್ರಲ್ಲ ಅಂತ. ಬಿಗ್ ಬಾಸ್ ಅವ್ರು ಏನೇನು ಮಾಡ್ತಾರೆ ಅಂತ ಗೊತ್ತಾಗ್ತಲ್ಲ ಗೈಸ್. ಸೊ ಒಟ್ಟಲ್ಲಿ ಇವ್ರ ಹತ್ರ out of the syllabus questions ಬಂದಿದ್ದು. ನಾನು ಇವ್ರನ್ನ ನೆಕ್ಸ್ಟ್ ಸೀಸನ್ಗೆ ಮಾತಾಡ್ಕೊಂಡು ನಾನು ಇವ್ರನ್ನ ಮಾತಾಡ್ಕೊಂತಿದ್ವಿ, may be next ಸೀಸನ್ ಬರ್ಬೋದು ಅಂತ.
May be next season ಬರ್ಬೋದು ಅಂದ್ಕೊಂಡಿದ್ವಿ.
ಬಟ್ ಈ ಸೀಸನ್ನೇ ಕರ್ಸಿದ್ರೆ ಒಳ್ಳೇದಾಯ್ತು
ನೋಡಿ ಗೈಸ್, ಈ ಬಿಗ್ ಬಾಸ್ ಅವರು ಯಾವಾಗ ಹೆಂಗೆ ಏನು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಫಸ್ಟ್ ಕಂಟೆಸ್ಟೆಂಟ್ ಆಗಿ ಗೌತಮಿ ಅವ್ರು ಬಂದರು, ಎರಡನೇ ಕಂಟೆಸ್ಟೆಂಟ್ ಆಗಿ ಸೊ ಇವ್ರು ಬರ್ತಾ ಇದ್ದಾರೆ ಸ ಲಾಯರ್ Jagadeesh ಅವರು.
lawyerjagadeesh. ಸೊ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಿಮ್ಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Until then.
Bye.